ನಮಸ್ಕಾರ. ಭರತ ಭೂಮಿ ನನ್ನ ತಾಯಿ ಪುನರಾವರ್ತನೆ ಮಕ್ಕಳೇ, ಅಂದರೆ ರಿವಿಸನ್. ತರಗತಿ ಏಳನೇ ತರಗತಿ, ವಿಷಯ ಕನ್ನಡ, ಪದ್ಯ ಮೂರು. ಕವಿಯ ಪರಿಚಯವನ್ನು ನೋಡೋಣ. ಕವಿಯ ಹೆಸರು ಕುವೆಂಪು. ಅವರ ಕಾಲ ಇಪ್ಪತ್ತ ಒಂಬತ್ತು ಹನ್ನೆರಡು ಸಾವಿರದ ಒಂಬೈನೂರ ನಾಲ್ಕು. ಸ್ಥಳ ಕುಪ್ಪಳ್ಳಿ, ಶಿವಮೊಗ್ಗ ಜಿಲ್ಲೆ. ಅವರು ಬರೆದಿರುವಂತಹ ಕೃತಿಗಳು ಚಂದ್ರಮಂಚಕ್ಕೆ ಬಾ, ಚಕೋರಿ, ನವಿಲು, ಪಕ್ಷಿಕಾಶಿ, ಬೆರಳ್ಗೆ ಕೊರಳ್, ಶೂದ್ರ ತಪಸ್ವಿ, ಜಲಗಾರ ಇನ್ನೂ ಮುಂತಾದವು ಇವರು ಬರೆದಿದ್ದಾರೆ. ಮಕ್ಕಳೇ, ಅವರಿಗೆ ಲಭಿಸಿರುವ ಪ್ರಶಸ್ತಿಗಳು ಅಂದರೆ ಜ್ಞಾನಪೀಠ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪಂಪ ಪ್ರಶಸ್ತಿ ಇವರಿಗೆ ಲಭಿಸಿವೆ. ಭರತ ಭೂಮಿ ನನ್ನ ತಾಯಿ ಪುನರಾವರ್ತನೆ. ಮಕ್ಕಳೇ, ನಾವು ಹಿಂದೊಮ್ಮೆನೂ ಸಹ ಈ ಪದ್ಯವನ್ನು ತಿಳಿದುಕೊಂಡಿದ್ದೇವೆ. ಅಂದರೆ ಹೆತ್ತ ತಾಯಿ, ಹೊತ್ತ ತಾಯಿ ಸ್ವರ್ಗಕ್ಕಿಂತಲೂ ಮಿಗಿಲು. ತಾಯಿ ಮಕ್ಕಳನ್ನು ಹೆತ್ತು ಸಾಕಿ ಸಲಹುತ್ತಾಳೆ. ಅದೇ ರೀತಿಯ ರೀತಿಯಾಗಿ ಜನ್ಮಭೂಮಿಯು ನಮ್ಮನ್ನು ಹೊತ್ತು ಗಾಳಿ, ನೀರು, ಬೆಳಕು, ಆಹಾರ ನೀಡಿ ಪೋಷಿಸುತ್ತದೆ ಅಲ್ವಾ? ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳಂತೆ ಒಗ್ಗಟ್ಟಿನಿಂದ ಬದುಕಬೇಕು. ಈ ಭಾವನೆದೊಂದಿಗೆ ಕವಿ ಕುವೆಂಪು ಅವರು ಭರತಭೂಮಿ ನನ್ನ ತಾಯಿ ಅಂದರೆ ತಾಯಿಗೆ ಹೋಲಿಸಿದ್ದಾರೆ ಈ ಪದ್ಯದಲ್ಲಿ. ಇಲ್ಲಿ ಗಿರಿ, ಕಡಲು, ಹಸಿರು ಹಾಗೂ ನದಿಗಳ ಸೌಂದರ್ಯವನ್ನು ಸಹ ಸೊಗಸಾಗಿ ಈ ಪದ್ಯದಲ್ಲಿ ವರ್ಣಿಸಿದ್ದಾರೆ. ಭಾರತೀಯರಾದ ನಾವು ಮತ ಭೇದಗಳನ್ನು ತೊರೆದು ಭಾಷಾ ಸಾಮ್ ಸಾಮರಸ್ಯದಿಂದ ಬದುಕುವ ಮೂಲಕ ಈ ದೇಶದ ಏಳಿಗೆಗೆ ಜೀವನವನ್ನೇ ಸಮರ್ಸ್ ಸಮರ್ಪಿಸಬೇಕೆಂಬ ಈ ಕವಿತೆಯ ಆಶಯವಾಗಿದೆ. ಈಗ ಪದ್ಯವನ್ನು ನೋಡೋಣ. ಪದ್ಯದ ಹೆಸರು ಭರತ ಭೂಮಿ ನನ್ನ ತಾಯಿ. ಪುನರಾವರ್ತನೆ, ರಿವಿಷನ್, ಮತ್ತೊಮ್ಮೆ ಗಮನವಿಟ್ಟು ಕೇಳಬೇಕು.
ಭರತ ಭೂಮಿ ನನ್ನ ತಾಯಿ ನನ್ನ ಪರೆವ ತೊಟ್ಟಿಲು, ಜೀವನವನೇ ದೇವಿಗರೆವೆ ಬಿಡುತೆ ಗುಡಿಯ ಕಟ್ಟಲು. ಮಕ್ಕಳೇ, ಭರತ ಭೂಮಿ ನನ್ನ ತಾಯಿ, ಭಾರತ ದೇಶ ನಮ್ಮ ತಾಯಿ, ನಮಗೆ ಜನ್ಮ ಕೊಟ್ಟವರು ನಮ್ಮ ಹೆತ್ತ ತಾಯಿ. ಆದರೆ ನಮಗೆ ಈ ಭೂಮಿಯ ಮೇಲೆ ಬದುಕಲು ಅವಕಾಶ ಕೊಟ್ಟಿರೋ ಭರತ ಭೂಮಿ ಅಂದರೆ ಭಾರತಾಂಬೆ. ಅವಳಿಗೆ ಯಾವಾಗಲೂ ನಾವು ನನ್ನ ಪೊರೆವ ತೊಟ್ಟಿಲು, ಯಾವಾಗಲೂ ನಾವು ನಮ್ಮ ಜೀವನವನ್ನು ಆಕೆಗೆ ಅರ್ಪಿಸಬೇಕು, ಅವಳಿಗಾಗಿ ಒಂದು ಗುಡಿಯನ್ನು ಕಟ್ಟಬೇಕು. ಏಕೆಂದರೆ ಅವಳು ಈ ಸಮಾಜದಲ್ಲಿ ಅಂದರೆ ಈ ನಮಗೆ ಈ ಭಾರತದಲ್ಲಿ ನಮಗೆ ಎಲ್ಲ ರೀತಿಯ ಗಾಳಿ, ನೀರು, ಬೆಳಕು, ಎಲ್ಲ ರೀತಿಯಾದ ಸಮಾನವಾದ ಅವಕಾಶವನ್ನು, ಬದುಕಲು ಅವಕಾಶವನ್ನು ಕೊಟ್ಟಿದ್ದಾಳೆ. ಆದ್ದರಿಂದ ಇಡೀ ನಮ್ಮ ಜೀವನವನ್ನು ಅವಳಿಗಾಗಿ ಅರ್ಪಿಸಬೇಕು. ಆಕೆಗಾಗಿ ಒಂದು ಗುಡಿಯನ್ನು ನಾವು ಸದಾ ನಮ್ಮ ಮನಸ್ಸಿನಲ್ಲಿ ಕಟ್ಟಿಕೊಳ್ಳಬೇಕು. ಅಂದರೆ ಭಾರತದ ಮೇಲೆ ಪ್ರೇಮ, ಗೌರವ ಭಾರತಾಂಬೆಯ ಮೇಲೆ ನಮಗೆ ಹೆಚ್ಚಾಗಿರಬೇಕು. ತುಹಿನ ಗಿರಿಯ ಸಿರಿಯ ಮುಡಿಯ ಹಿರಿಯ ಕಡಲು ತೊಳೆಯುವಡಿಯ ಪೈರು ಪಚ್ಚೆ ಪಸರು ನುಡಿಯ. ತುಹಿನ ಅಂತ ಹೇಳಿದ್ರೆ ಮಕ್ಕಳೇ ಏನು ತುಹಿನ ಅಂತ ಅಂದರೆ ಹಿಮ, ಮಂಜು ಅಲ್ವಾ? ಆ ಹಿಮಾಲಯದಿಂದ ಹಿಡಿದು ಕೆಳಗೆ ಕನ್ಯಾಕುಮಾರಿಯವರೆಗೂ ಭಾರತ ದೇಶ ಹಬ್ಬಿದೆ. ಕಡೆ ಕಡಲು ತೀರದಲ್ಲೂ ಸಹ ಯಾವಾಗಲೂ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿದೆ ಕರಾವಳಿ ಪ್ರದೇಶಗಳು. ಆ ಕಡೆ ಹಿಮಾಲಯ ಪರ್ವತಗಳು, ಈ ಕಡೆ ನದಿಗಳು, ಆ ಒಂದು ಕರಾವಳಿ ಪ ಪ್ರದೇಶಗಳಾಗಿರ್ಬೋದು. ಯಾವಾಗಲೂ ಸಹ ಕಡಲು ಅಂತ ಹೇಳಿದ್ರೆ ಸಮುದ್ರ ಅಂತ. ಕಡಲು ಅಂದರೆ ಸಮುದ್ರ, ತುಹಿನ ಅಂತ ಹೇಳಿದ್ರೆ ಮಂಜು ಅಂತ. ಮತ್ತೆ ಗಿರಿ ಅಂತ ಹೇಳಿದ್ರೆ ಶಿಖರ, ಸಿರಿ ಅಂತ ಹೇಳಿದ್ರೆ ಆ ಸಿರಿಯ ಮುಡಿಯ ಅಂತ ಹೇಳಿದ್ರೆ ಮುಡಿ ಅಂತ ಹೇಳಿದ್ರೆ ತಲೆ, ಅಂದ್ರೆ ನಮ್ಮ ಭಾರತಾಂಬೆಯ ತಲೆ ಅಂದ್ರೆ ಹಿಮಾಲಯ ಪರ್ವತ. ಈ ಇಂತಹ ಸಂಪದ್ಭರಿತ ಒಂದು ವ್ಯವಸ್ಥೆ ನಮಗೆ ಭಾರತಾಂಬೆ ಮಾಡಿಕೊಟ್ಟಿದ್ದಾಳೆ. ಭರತ ಭೂಮಿ ನನ್ನ ತಾಯಿ ನನ್ನ ಪೊರೆಯುವ ತೊಟ್ಟಿಲು, ಜೀವನವನೇ ದೇವಿಗರಿವೆ ಬಿಡುತೆ ಗುಡಿಯ ಕಟ್ಟಲು. ಭರತ ಭೂಮಿ ನನ್ನ ತಾಯಿ, ಭಾರತಾಂಬೆ ನನ್ನ ತಾಯಿ, ನನ್ನ ಕಾಪಾಡುವಂತಹ, ನನ್ನ ರಕ್ಷಣೆ ಮಾಡುವಂತಹ, ನನ್ನನ್ನು ಮಗುವಾಗಿ ನೋಡುವಂತಹ ಭಾರತಾಂಬೆಗೆ ನನ್ನ ಜೀವನವನ್ನೇ ಅವಳ ಆ ದೇವಿಗೆ ಅರ್ಪಿಸುವೆ. ಆಕೆಗಾಗಿ ನನ್ನ ಮನಸ್ಸಿನಲ್ಲಿ ನಾನು ಒಂದು ಗುಡಿಯನ್ನು ಕಟ್ಟುವೆ ಎಂದು ಕವಿ ಇಲ್ಲಿ ವರ್ಣಿಸಿದ್ದಾರೆ.
ಸಿಂಧು ಯಮುನೆ ದೇವ ಗಂಗೆ ತಪತಿ ಕೃಷ್ಣೆ ಭದ್ರೆ ತುಂಗೆ ಸಲಿಲ ತೀರ್ಥ ಪುಣ್ಯರಂಗೆ. ನೋಡಿ, ಭಾರತದಲ್ಲಿ ಕೇವಲ ಒಂದು ಸಿರಿ ಮುಡಿ ಸಮುದ್ರ ಮತ್ತು ನಿತ್ಯ ಹರಿದ್ವರ್ಣ ಕಾಡುಗಳ ಅಲ್ಲದೆ ಯಾವಾಗಲೂ ಸದಾಕಾಲ ನಮ್ಮ ಭಾರತದಲ್ಲಿ ಹರಿಯುವಂತಹ ಸಿಂಧೂ ನದಿ ಆಗಿರ್ಬೋದು, ಯಮುನಾ ನದಿ ಆಗಿರ್ಬೋದು, ನಾವೆಲ್ಲ ಆ ದೇ ಗಂಗೆಯನ್ನು ಒಬ್ಬ ಪುಣ್ಯ ಗಂಗೆ ಅಂತ ಕರೆಯುವಂಥದ್ದು. ತಪತಿ, ಕೃಷ್ಣೆ, ಭದ್ರೆ, ತುಂಗೆ, ಸಲಿಲ ತೀರ್ಥ ಪುಣ್ಯರಂಗೆ ಈ ಎಲ್ಲ ನದಿಗಳು ಸಹ ನಮ್ಮ ಭಾರತ ದೇಶದಲ್ಲಿ ಹರಿಯುತ್ತವೆ. ನಾವೆಲ್ಲರೂ ಸಹ ಪುಣ್ಯವಂತರು. ಇಷ್ಟೊಂದು ನದಿಗಳು ನಮಗೆ ಆ ಒಂದು ಜೀವ ರಕ್ಷಣೆಯನ್ನು, ಅಂದರೆ ನಾವು ಬದುಕೋದಿಕ್ಕೆ ಒಂದು ವ್ಯವಸ್ಥೆಯನ್ನು ಈ ನದಿಗಳು ಮಾಡಿಕೊಡುತ್ತವೆ. ಆದ್ದರಿಂದ ಯಾವಾಗಲೂ ನಾವು ಅವು ಅವುಗಳಿಗೆ ನಮ್ಮ ಜೀವನವನ್ನು ಸಮರ್ಪಕವಾಗಿ ಇಟ್ಟಿರಬೇಕು. ಇದೆಲ್ಲದು ಕೊಟ್ಟಿದ್ದು ಯಾವುದು? ಭಾರತಾಂಬೆ. ಭರತ ಭೂಮಿ ನನ್ನ ತಾಯಿ, ನನ್ನ ಪರಿವ ತೊಟ್ಟಿಲು, ಜೀವನವನೇ ದೇವಿಗರಿವೆ ಬಿಡುತೆ ಗುಡಿಯ ಕಟ್ಟಲು. ನೋಡಿ, ನಮಗೆ ಸಿಂಧೂ ನದಿ, ಆ ಗಂಗೆ, ಯಮುನೆ, ತಪತಿ, ಕೃಷ್ಣೆ, ಭದ್ರೆ, ತುಂಗ ಎಲ್ಲ ನದಿಗಳು ನಾವು ಪುಣ್ಯ ನದಿಗಳಂತ ಕರಿತೀವಿ. ಇಂತಹ ಪುಣ್ಯ ನದಿಗಳನ್ನು ನಮಗಾಗಿ ಕೊಟ್ಟಿದ್ದಕ್ಕೆ ಆ ತಾಯಿ, ಅಂದರೆ ನನ್ನ ತಾಯಿ ಭಾರತಾಂಬೆಗೆ ನಾನು ಯಾವಾಗಲೂ ಚಿರಋಣಿಯಾಗಿರುತ್ತೇನೆ. ಆಕೆಗೆ ನಾನು ನನ್ನ ಮನಸ್ಸಿನಲ್ಲೇ ಒಂದು ಗುಡಿಯನ್ನು ಕಟ್ಟಿದ್ದೇನೆ, ಕಟ್ ಕಟ್ಟಿದ್ದೇನೆ ಅಥವಾ ಕಟ್ಟಬೇಕು. ಯಾಕೆಂದರೆ ಆಕೆ ನಮಗೆ ಆ ಒಂದು ಎತ್ತ ತಾಯಿ ಒಂದು ಜನ್ಮವನ್ನು ಕೊಟ್ಟಿದ್ರೆ ಜೀವನವನ್ನು ಕೊಟ್ಟವಳು ಭಾರತಾಂಬೆ. ಮತದ ಬಿರುಕುಗಳನ್ನು ತೊರುವೆ, ನುಡಿಗಳೊಳಕುಗಳನ್ನು ಮರೆವೆ, ತೊತ್ತ ತೊಡಕುಗಳನ್ನು ಬಿರಿವೆ. ಮತದ ಬಿರುಕುಗಳು, ನನ್ನ ಆ ಮತ ಈ ಮತ, ನಂದು ಆ ಧರ್ಮ ಈ ಧರ್ಮ, ಅವುಗಳ ಆ ಮಧ್ಯೆ ಧರ್ಮ ಧರ್ಮಗಳ ಮಧ್ಯೆ ಇರುವಂತಹ ಬಿರುಕುಗಳನ್ನು ನಾನು ತೊಡೆದು ಹಾಕಿ ನಾವೆಲ್ಲರೂ ಒಂದೇ ಎಂದು ಬದುಕಬೇಕು. ನುಡಿಗಳೊಳ ನುಡಿಗಳೊಡಕುಗಳನ್ನು ಮರೆವೆ ಅಂದರೆ ನಮ್ಮ ಮಾತಿನಲ್ಲಿ ಭಾ ಭಾಷಾ ಒಂದು ವ್ಯತ್ಯಾಸಗಳನ್ನು ನೋಡ್ತೀವಿ. ಒಂದು ಒಂದು ಗಡಿಯ ಪ್ರದೇಶಗಳಲ್ಲಿ ಭಾಷೆಯ ಬಗ್ಗೆ ಅತಿಯಾದ ಒಂದು ಒಲವುಗಳು ಇರೋದ್ರಿಂದ ಅನೇಕ ಘಟನೆಗಳಾಗ್ತಾ ಇದೆ. ಅಂತಹ ಒಡಕುಗಳನ್ನು ನಾವು ಮರೆತು ನಮ್ಮ ಏನೇ ತೊಡಕುಗಳನ್ನು ಇದ್ರೂ ಸಹ ಅವುಗಳನ್ನೆಲ್ಲ ಬದಿಗಟ್ಟು ಇಡೀ ಜೀವನವನ್ನು ನಾನು ನಿನಗೆ ಅರ್ಪಿಸುತ್ತೇನೆ, ನಿನಗಾಗಿ ಒಂದು ಗುಡಿಯನ್ನು ಕಟ್ಟುತ್ತೇನೆ. ಭರತ ಭೂಮಿ ನನ್ನ ತಾಯಿ, ನನ್ನ ಪರಿಯುವ ತೊಟ್ಟಿಲು, ಸ್ವಾತಂತ್ರ್ಯದ ಸ್ವರ್ಗಕ್ಕೇರಿ ಪುಣ್ಯದೇಣಿ ಮೆಟ್ಟಿಲು. ನಮಗೆ ಇದೇ ಸ್ವರ್ಗ. ಈ ನಮ್ಮ ಸ್ವಾತಂತ್ರ್ಯಕ್ಕೆ ನಮಗೆ ಸ್ವರ್ಗ ಅಂತ ಹೇಳಿದ್ರೆ ಇದನ್ನೆಲ್ಲ ಬಿಟ್ಟು ಆ ಮತದ ಒಂದು ಧರ್ಮದ ಅಂತರ್ಧರ್ಮದ ಒಂದು ಭಿನ್ನಾಭಿಪ್ರಾಯಗಳನ್ನು ಬಿಟ್ಟು, ಆ ಮತ್ತು ಭಾಷಾ ಸಾಮರ್ಥ್ಯದಲ್ಲಾಗುವಂತಹ ಒಂದು ಗಲಾಟೆಗಳನ್ನು ಬಿಟ್ಟು ನಾನೆಲ್ ನಾವೆಲ್ಲರೂ ಒಂದೇ, ನಾವೆಲ್ಲ ಭಾರತಾಂಬೆಯ ಮಕ್ಕಳು, ಯಾವಾಗಲೂ ನಿನಗೆ ನಾವು ನಮ್ಮ ಜೀವನವನ್ನು ಸಮರ್ಸ್ ಸಮರ್ಪಿಸಬೇಕು. ಹಾಗಾಗಿ ನಿನಗಾಗಿ ಒಂದು ದೇವರ ಒಂದು ದೇವಸ್ಥಾನವನ್ನು ನಮ್ಮ ಮನಸ್ಸಿನಲ್ಲಿ ಕಟ್ಕೊಳ್ಬೇಕು. ಇದೇ ನಮ್ಮ ಸ್ವಾತಂತ್ರ್ಯ, ಇದೇ ನಮ್ಮ ಸ್ವರ್ಗ, ಯಾವಾಗಲೂ ನಾವು ಪುಣ್ಯವಂತರು ಅಂತ ಇಲ್ಲಿ ಕವಿ ಕುವೆಂಪು ಅವರು ಆಶಿಸಿದ್ದಾರೆ. ಇನ್ನು ಮುಖ್ಯಾಂಶಗಳು, ಪದ್ಯದ ಹೆಸರು, ಪದ್ಯದ ವಿವರಣೆ. ಇನ್ನು ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಮಕ್ಕಳೇ, ಇದನ್ನು ನೀವೇ ಬರೀಬೇಕು. ಗಿರಿ, ಕಡಲು, ಭೂಮಿ, ತಾಯಿ, ನುಡಿ. ಇನ್ನು ವಿರುದ್ಧ ಪದಗಳು ಬರೆಯಿರಿ. ಪಾಪ, ಸ್ವರ್ಗ, ಮುಡಿ, ಹಿರಿಯ. ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಒಂದು, ಕವಿ ಕುವೆಂಪು ಅವರು ಭಾರತ ದೇಶವನ್ನು ಯಾರಿಗೆ ಹೋಲಿಸಿದ್ದಾರೆ? ಎರಡು, ಭಾರತ ದೇಶದ ಸಿರಿಮುಡಿ ಯಾವುದು? ಮಕ್ಕಳೇ, ಇದೆಲ್ಲ ನಿಮ್ಮ ಪುಸ್ತಕದಲ್ಲಿ ಬರೆದುಕೊಂಡು, ಆಲ್ರೆಡಿ ನೀವು ಬರೆದುಕೊಂಡಿರ್ತೀರಾ. ಮತ್ತೊಮ್ಮೆ ನೀವು ಎಲ್ಲವನ್ನ ನೀವು ಮೆಲುಕನ್ನು ಹಾಕಬೇಕಾಗಿರತ್ತೆ. ಜೊತೆಗೆ ನೀವು ಗಮನವಿಟ್ಟು ಪಾಠಗಳನ್ನು ಓದುತ್ತಾ ಇರಬೇಕು. ಎಲ್ಲರಿಗೂ ಧನ್ಯವಾದಗಳು.